ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ವರ್ಬನ್ನ ಮುಂದುವರೆದ ಭಾಗ ತಿಳಿಯೋಣ. ಅಂದರೆ ಇವತ್ತು ನಾನು ಕಂಜಂಕ್ಷನ್ಸ್ ಕಂಜಂಕ್ಷನ್ ಆಫ್ ವರ್ಬ್ಸ್ ಹೇಳ್ತಾ ಇದ್ದೀನಿ. ಜೊತೆಗೆ ಮೊನ್ನೆ ತಿಳಿಸಿದ ಕನ್ನಡ ವ್ಯಾಕರಣ ಮತ್ತು English ಗ್ರಾಮರು ನೋಡಿದ್ರಾ ಅಂತ ತಿಳ್ಕೊಂಡಿದ್ದೀನಿ. ನೋಡದೆ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇ ಲಿಸ್ಟಲ್ಲಿ ಸಿಗ್ತವೆ, ಚಿಕ್ಕದಾಗಿವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾನು ಕಂಜಂಕ್ಷನ್ ಆಫ್ ವರ್ಬ್ಸ್ನ ಒಳಗಡೆ ಹೋಗ್ತಾ ಇದ್ದೀನಿ. ಅಂದರೆ ವರ್ಬ್ಸಲ್ಲಿ ಟ್ವೆಲ್ತ್ ಟೈಪು ಅಥವಾ ಹನ್ನೆರಡನೇ ಪ್ರಕಾರ ಕಂಜಂಕ್ಷನ್ ಕಂಜಂಕ್ಷನ್ಸ್ ಆಫ್ ವರ್ಬ್ಸ್ ಅಂತ ಆಗುತ್ತೆ. ಸಾರಿ, ಅದು ಆ್ಯಕ್ಚುಲಿ ಕಂಜಂಕ್ಷನ್ನು ಆಫ್ ವರ್ಬ್ಸ್ ಅನ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಹೇಳಿದ್ದೀನಿ. ಪ್ರತಿ ವರ್ಬಿಗೂ ಮೂರು ಕಂಜಂಕ್ಷನ್ ಇರ್ತವೆ, ಮೂರು ಕಂಜಂಕ್ಷನ್ಸ್ ಇರ್ತವೆ. ಹಾಗೆಯೇ ಎಲ್ಲ ವರ್ಬ್ಗಳಿಗೆ ಮೂರು ಪ್ರಕಾರಗಳಿರ್ತವೆ. ಅವುಗಳಂದರೆ present tense, past tense and past participle ಅಂತ ಇರ್ತವೆ. English ಗ್ರಾಮರಲ್ಲಿ ಇರುವ ಎಲ್ಲ ವರ್ಬ್ಗಳಿಗೂ ನಾವು ಮೂರು ಪ್ರಕಾರಗಳನ್ನ ಇಟ್ಕೊಂಡಿದ್ದೀವಿ. ಅವುಗಳಿಗೆ ಹೇಳಬೇಕು. ವರ್ಬ್ಗಳಿಗೆ ಸ್ಟ್ರಾಂಗ್ ವರ್ಬ್ಸ್ ಅನ್ಬೇಕಾಗುತ್ತೆ, ವೀಕ್ ವರ್ಬ್ಸ್ ಅನ್ಬೇಕಾಗುತ್ತೆ, ಜೊತೆಗೆ ಮಿಕ್ಸ್ ವರ್ಬ್ಸ್ ಅಂತ ಹೇಳಬೇಕಾಗುತ್ತೆ. ಹೇಳುವ ತಿಳಿಸುವ ಹೇಳುವ ಮೂರು ವರ್ಬ್ಗಳಿಗೆ ನಾವು ಕೆಲವು ಮುಖ್ಯವಾದ ವರ್ಬ್ಗಳನ್ನ ಈಗ ತಿಳಿಯೋಣ. ಇಲ್ಲಿ ಈಗ ನಾನು ಹೇಳುವುದು ಸ್ಟ್ರಾಂಗು ವರ್ಬ್ಸು ಗ್ರೂಪ್ ಅಂತ ಹೇಳ್ತಾ ಇದ್ದೀನಿ. ಅವು ಹೇಗೆ ಸ್ಟ್ರಾಂಗು ವರ್ಬು ಗ್ರೂಪ್ ಆಗ್ತವೆ ಅಂತ ನೋಡೋಣ. ಸಾಮಾನ್ಯವಾಗಿ ಪ್ರೆಸೆಂಟು ಟೆನ್ಸಲ್ಲಿ ಇರುವ ಎಲ್ಲ ವರ್ಬ್ಗಳನ್ನು ನಾವು ಇನ್ಫಿನೈಟಿವ್ ಅನ್ಬೇಕಾಗುತ್ತೆ. ಇನ್ ಇನ್ಫೈನೈಟು ಅಂದರೆ ವರ್ಬ್ಗಳಿಗೆ ಕೊನೆ ಇಲ್ಲ ಅಂತ ಆಗುತ್ತೆ. ಅವುಗಳನ್ನ ನಾವು ಸಾಮಾನ್ಯವಾಗಿ ಯಾವಾಗಲೂ ಉಪಯೋಗ ಮಾಡ್ತೀವಿ. ಅಂಥವುಗಳಿಗೆ ನಾವು ಸ್ಟ್ರಾಂಗು ವರ್ಬ್ಸು ಗ್ರೂಪ್ ಅಂತ ಹೇಳೋಕ್ಕಾಗುತ್ತೆ. ಅದರಲ್ಲಿ ಸ್ಟ್ರಾಂಗು ವರ್ಬ್ಸು ಗ್ರೂಪಲ್ಲಿ ಪ್ರಾರಂಭದಲ್ಲಿ ಪ್ರೆಸೆಂಟ್ ಟೆನ್ಸ್ನಲ್ಲಿರುವ ಎಲ್ಲ ವರ್ಬ್ಗಳ ಮುಂದೆ ಓವೆಲ್ಲು ಅಂದರೆ ವ್ಯಂಜನ ಇರಬೇಕಾಗುತ್ತೆ. ಓವೆಲ್ಲು ಅಂದರೆ A E I O U ಅಂದರೆ ನಿಮ್ಮ English ನ ವರ್ಡ್ನ ಕೊನೆಯಲ್ಲಿದ್ದರೆ ಅವುಗಳಿಗೆ ಓವೆಲ್ ಅನ್ಬೇಕಾಗುತ್ತೆ. ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ವರ್ಬ್ಗಳ ಕೊನೆಯಲ್ಲಿ ಓವೆಲ್ಲು ಇದ್ದು ಪಾಸ್ಟ್ ಟೆನ್ಸಲ್ಲಿ ಆಗಬೇಕಾದ್ರೆ ಸ್ವಲ್ಪ ಬದಲಾವಣೆ ಆಗುತ್ತೆ. ಆದರೆ ಪಾಸ್ಟು ಪಾರ್ಟಿಸಿಪಲ್ಲು ಆಗಬೇಕಾದ್ರೆ ನಿಮ್ಮ ವರ್ಬಿನ ಮುಂದೆ ಕೊನೆಯಲ್ಲಿ ವರ್ಬಿನ ಕೊನೆಯಲ್ಲಿ ಎನ್ನು ಅಂದರೆ ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ತೀನಿ. Dash N dash E N dash N E ಸೇರಿದಾಗ ಮಾತ್ರ ಅವು ಪಾಸ್ಟ್ ಪಾರ್ಟಿಸಿಪಲ್ಲು ವರ್ಬ್ ಆಗ್ತವೆ. ಅಂಥವುಗಳಿಗೆ ನಾವು ಇಂಗ್ಲೀಷಲ್ಲಿ ಸ್ಟ್ರಾಂಗು ವರ್ಬ್ಸು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಅವುಗಳಿಗೋಸ್ಕರ ನಾನು ಟೇಬಲ್ ಕಾಲಮ್ ಹಾಕಿದ್ದೀನಿ. ಇಲ್ಲಿ ಫೋರು ಡಿಫ್ರೆಂಟು ಟೇಬಲ್ ಕಾಲಮ್ ಇದೆ. ತುಂಬ ಬೆಳಕಿದ್ದ ಬೆಳಕಿದ್ದರಿಂದ ನಿಮಗೆ ಕಾಣ್ತಾ ಇಲ್ಲ, ನೋಡ್ಕೊಳ್ಳಿ. ಇದರಲ್ಲಿ ಪ್ರಾರಂಭದಲ್ಲಿ ವರ್ಬ್ ಬಂದಿದೆ. ವರ್ಬ್ ಅಂದರೆ ಕ್ರಿಯಾಪದ, ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನ ಕಾಲ, ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ, ಪಾಸ್ಟ್ ಪಾರ್ಟಿಸಿಪಲ್ಲು ಅಂದರೆ ಭೂತಕಾಲದ ಅಥವಾ ಪಾಸ್ಟ್ ಟೆನ್ಸಿನ ಮುಂದುವರೆದ ವರ್ಬ್ ಅಂದ್ಕೊಳ್ಳಿ. ಅದಕ್ಕೆ ನಾವು ಪಾಸ್ಟ್ ಪಾರ್ಟಿಸಿಪಲ್ಲು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ನಿಮಗೆ ಟೇಬಲು ಕಾಲಮು ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಟ್ರಾಂಗ್ ವರ್ಬಲ್ಲಿ ಪ್ರಾರಂಭದಲ್ಲಿ ವರ್ಬ್ ಬಂದಿದೆ, ನಂತರ ಪ್ರೆಸೆಂಟ್ ಟೆನ್ಸ್ ಇದೆ, ಹಾಗೆ ಪಾಸ್ಟ್ ಟೆನ್ಸ್ ಕೂಡ ಇದೆ, ಜೊತೆಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕೊನೆಯಲ್ಲಿದೆ. ಪ್ರಾರಂಭದಲ್ಲಿ ಹೇಳಿದ್ದೆ ವರ್ಬು ವರ್ಬಿನ ಮುಂದೆ ಇ ಎನ್ನು ಎನ್ನು ಎನ್ ಇ ಬರ್ತವೆ ಅಂತ ಹೇಳಿದ್ದೆ. ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಕೇವಲ ಎನ್ ಇ ಎನ್ನು ಅದೇ ಪಾಸ್ಟ್ ಪಾರ್ಟಿಸಿಪಲ್ಲು ವರ್ಬಲ್ಲಿ ಕೊನೆಯಲ್ಲಿ ಇ ಎನ್ ಬರ್ತಾ ಇದೆ, ಎನ್ ಬರ್ತಾ ಇದೆ. ಆದರೆ ಇವತ್ತು ನಾನು ಎನ್ ಇ ತೋರಿಸ್ತಾ ಇಲ್ಲ. ಅದೇ ಪಾಸ್ಟ್ ಪಾರ್ಟಿಸಿಪಲ್ ವರ್ಬಲ್ಲಿ ಕೊನೆಯಲ್ಲಿ ಎನ್ನು ಇ ಎನ್ ತೋರಿಸ್ತಾ ಇದ್ದೀನಿ. ನಾಳೆ ಎನ್ ಇ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ಪ್ರಾರಂಭದಲ್ಲಿ ಹೇಳು ಅಂದರೆ ಬೆಳಗ್ಗೆ ಸನ್ನು ಅಂದರೆ ಸನ್ ರೈಸು ಆದಾಗ, ಸನ್ನು ರೈಸು ಅಥವಾ ರೈಸು ಆದಾಗ ಸನ್ರೈಸ್ ಅಂತೀವಿ. ಸನ್ ಅಂದರೆ ಸೂರ್ಯ ಅಂತ ಅನ್ಕೊಳ್ಳಿ, ಅದೇ ಆಗಿದೆ. ಪ್ರೆಸೆಂಟ್ ಟೆನ್ಸಲ್ಲಿ ರೈಸ್ ಅಂತಿದೆ, ಪಾಸ್ಟ್ ಟೆನ್ಸಲ್ಲಿ ಅರೋಸ್ ಅಂತಾಗಿದೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಅರೈಸನ್ ಅಂತ ಆಗುತ್ತೆ. ಮುಂದುವರೆದು ಎರಡನೇ ವರ್ಬು ತಿನ್ನು ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿದೆ, ಈಟ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಈಟ್ ಆಗುತ್ತೆ. ಪ್ರೆಸೆಂಟ್ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಈಟನ್ ಆಗುತ್ತೆ. ಮುಂದುವರೆದು ಸಹಿಸು ಅಥವಾ ಹೋರು ಅನ್ನೋದು ಪ್ರೆಸೆಂಟ್ ಇದೆ, ಅದನ್ನು English ಲ್ಲಿ ನಾವು ಹೇಳಬೇಕು ಬಿಯರ್. ಪಾಸ್ಟ್ ಟೆನ್ಸಲ್ಲಿ ಬೋರ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಬೋರನ್ ಅಂತ ಆಗುತ್ತೆ. ಮುಂದುವರೆದು ಖರ್ಚು ಅಥವಾ ಇಡಿ ಅಂದರೆ ಸ್ನೇಕು, ಹಾವು ಕಚ್ಚಿದೆ, ಹಾವು ಕಚ್ಚುವಾಗ ಅಥವಾ ಯಾವುದೇ ಇರುವೆಗಳು ಕಡಿದಾಗ ಆಗ ಮಾತ್ರ ಹೇಳಬೇಕು ಬೈಟ್ ಅನ್ಬೇಕಾಗುತ್ತೆ.
ಬೈಟು ಅನ್ನೋದು ಪ್ರೆಸೆಂಟ್ ಟೆನ್ಸು. ಪಾಸ್ಟ್ ಪಾರ್ಟಿಸಿಪಲ್ ಪಾಸ್ಟ್ ಟೆನ್ಸಲ್ಲಿ ಬಿಟ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಬಿಟನ್ ಅಂತ ಆಗುತ್ತೆ. ಹಾಗೆ ಯಾವುದೇ ವೈಲ್ಡ್ ಅನಿಮಲ್ಸು ಅಂದರೆ ಕಾಡು ಪ್ರಾಣಿಗಳು ಕ ಹಿಡಿದಾಗ ಅಥವಾ ಕಚ್ಚಿದಾಗ ಕೂಡ ಬೈಟು ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಲಾಸ್ಟ್ ವರ್ಬ್ ಇದು ಬೀಳು ಅಂತ ಆಗುತ್ತೆ. ಮೇಲಿಂದ ಬೀಳ್ಬೇಕಾದ್ರೆ ಫಾಲ್ ಅಂತ ಆಗುತ್ತೆ ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸಲ್ಲಿ ಫೆಲ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಫಾಲನ್ ಅಂತ ಆಗುತ್ತೆ. ಮುಂದುವರೆದು ಊದು ಅಥವಾ ಆರಿಸು ಅಂದರೆ ದೀಪ ಊದೋದು ಅಥವಾ ದೀಪ ಆರಿಸೋದು ಅಂತ ಹೇಳಲಿಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಬ್ಲೋ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಬ್ಲೂ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಬ್ಲೋನ್ ಅಂತ ಆಗುತ್ತೆ. ಮುಂದುವರೆದು ಆರಿಸಿಕೊಳ್ಳು ಅಥವಾ ಆಯ್ದುಕೊಳ್ಳು ಅಂತ ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ ಚೂಸ್ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಚೋಸ್ ಚೋಸ್ ಅಂತ ಆಗುತ್ತೆ. ಪ್ರೆಸೆಂಟ್ ಟೆನ್ಸಲ್ಲಿ ಚೂಸ್ ಅನ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಚೋಸ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಚೋಸನ್ ಅಂತ ಆಗುತ್ತೆ. ಮುಂದುವರೆದು ಬರೆಯುವುದು ಅಂತ ಹೇಳ್ಬೇಕಾದ್ರೆ English ನಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ರೈಟ್ ಅಂತ ಹೇಳ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ರೋಟ್ ಅನ್ನೋಕ್ಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ರಿಟನ್ ಅಂತ ಆಗುತ್ತೆ. ಮುಂದುವರೆದು ಹಾಕಿಕೋ ಅಂದರೆ ಬಟ್ಟೆ ಹಾಕಿಕೋ ಅಂದ್ಕೊಳ್ಳಿ ಅಥವಾ ಚಪ್ಪಲಿ ಹಾಕಿಕೋ ಅಂತ ಹೇಳ್ಬೋದು. ಅದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಅಂತಾಗುತ್ತೆ ವಿಯರ್. ಪಾಸ್ಟ್ ಟೆನ್ಸಲ್ಲಿ ವೋರ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ವೋರ್ನ್ ಅಂತ ಆಗುತ್ತೆ. ಮುಂದಿನ ವರ್ಬು ವರ್ಬ್ ಚಿತ್ರ ಚಿತ್ರ ಬಿಡಿಸು ಅಥವಾ ಎಳೆ ಅಂದಾಗ ಅದು ಪ್ರೆಸೆಂಟ್ ಟೆನ್ಸಲ್ಲಿ ಡ್ರಾ ಅಂತ ಹೇಳ್ಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಡ್ರೀವ್ ಅಂತ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲಲ್ಲಿ ಡ್ರಾನ್ ಅಂತ ಆಗುತ್ತೆ. ಮುಂದುವರೆದು ಯಾವುದೇ ವೆಹಿಕಲ್ಲು ಅಥವಾ ಸೈಕಲ್ಲು ಓಡಿಸ್ಬೇಕಾದ್ರೆ, ಟೂ ವೀಲರು ಅಥವಾ ಫೋರ್ ವೀಲರು ಓಡಿಸ್ಬೇಕಾದ್ರೆ ನಾವು ಹೇಳಬೇಕು ಡ್ರೈವ್ ಅಂತ ಹೇಳ್ಬೇಕಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಡ್ರೋವ್ ಅಂತ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಡ್ರಿವನ್ ಅಂತ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇದು ಸಾಕು ಅಂತ ಹೇಳ್ತೇನೆ. ನಾಳೆ ಮತ್ತೊಮ್ಮೆ ಮುಂದುವರೆದ ವರ್ಬ್ಸನ್ನ ತಿಳ್ಕೊಳ್ಳೋಣ. ಹಾಗೂ ಅಲ್ಲಿ ಕೂಡ present tense, past tense, past participle ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಹೇಳಿದ ವರ್ಬನ್ನು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಎನ್ನು ಏನಿದೆ, ನಾಳೆ ಎನ್ ಇ ಹೇಗೆ ಬರುತ್ತೆ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ. ಆದರೆ ಮತ್ತೆ ನಾವು ನಾಳೆ ಬೆಳಗ್ಗೆ ಸಿಗಲ್ಲ, ಏಕೆಂದರೆ ನಾಳೆ ಗಣೇಶ ಚತುರ್ಥಿ ಹಬ್ಬವಿದೆ. ಅದರಿಂದ ನಾಳೆ ನಾನು ಸಿಗಲ್ಲ, ಬದಲಾಗಿ ನಾಡಿದ್ದು ಬೆಳಗ್ಗೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆಗ ಮುಂದುವರೆದ ವರ್ಬನ್ನ ಇಂಟ್ರೋಗೇಟಿವ್ ವರ್ಬ್ಸ್ನ, ಸ್ಟ್ರಾಂಗ್ ವರ್ಬ್ಸ್ನ ಮುಂದುವರೆದ ಈ ಎಣ್ಣು ವರ್ಬ್ಗಳನ್ನ ನಾಳೆ ಹೇಳ್ತಾ ಇದ್ದೀನಿ. ಅಂದರೆ ಅವುಗಳನ್ನ ತಿಳಿಯೋಣ.
ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾ ತಿಳ್ಕೊಂಡಾದರೆ ಬುದ್ಧಿವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲಾಸ್ಟ್ ಮಾಡಿ thank you very very much.